ನಿಮ್ಮ ಮಗಳಲ್ಲವೇ ಅವಳು?
ಮಗಳು ಮಗಳು ಸತ್ತು ಹೋದಳು.
ಈಶ್ವರ ನಿಖಿಲಗೆ ಕಂಸದೆ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರುನಗೆ ವೀಕ್ಷಿಸುತ್ತ
ನಗಾಡಿ ನಗಾಡಿ ನಗಾಡಿ.
ಉಕ್ಕಿದ ಒಗ್ಗಡಿ ಒಳೆಯ ಆಕಾಶವನ್ನು ಧ್ವನಿಸಿ ನೋಡಿ ಸುರನರನ್ನು ರೋಷದಲ್ಲಿ ತನ್ನಗೆ ನುಡಿದರು ಜಾಕ್ಷಿ.
ಯಾರು
ಗಣಪತಿ ಕೇಳನವ
ಕಳೆದುಕೊಂಡೆ. ದಕ್ಷ, ನನ್ನ ಮಾತನ್ನು ಕೇಳೋ ಕೇಳು. ಸಚರಾಚರ ವ್ಯಾಪನ್ನು ಸರ್ವಾಂತರ್ಯಾಮಿ ಅಂತ ಪರಶಿವನಲ್ಲಿ ಹಾಗೆ ಕಟ್ಟಿಕೊಂಡಿಯೋ, ಇದರಿಂದ ನೀನು ಕೆಟ್ಟ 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 ಮೃತ್ಯುವಿಗೆ ಮೃತ್ಯು. ನನ್ನ ಗಣಯೋಗದಲ್ಲಿ ನಾನು ಗೊತ್ತುಂಟು. ಈ ಹಿಂದೆ ಬಾಂತಕನಾದ ಯಮ ಮತ್ತು ಮೃತ್ಯುವನ್ನ ಆಮೇಲೆ ತನ್ನ ಪ್ರಭಾವವನ್ನು ತೋರಿಸಿಕೊಟ್ಟವ, ಮೃತ್ಯುಂಜಯ ಎನಿಸಿದವ ಅವನೇ ಯೋಗ್ಯ. ನಿನಗೇನು ಗೊತ್ತುಂಟು? ನಿನಗೇನು ಗೊತ್ತುಂಟು?
ನನ್ನ ಯೋಗ್ಯತೆಯೇ ಬೇರೆ, ನನಗೆ ಲೆಕ್ಕಕ್ಕೆ ಇಲ್ಲದವ.
ಕೋಟಿದೇಶ್ವರನು
ಕೂಡಿದೆ ಸುರರು ಮಾಡಿದ ಶಿಕ್ಷೆಯ ನವರು ನನ್ನ ಸಂಶಯ ಬೇಡ ನಿಮಗೆ.
ದೇವತೆಗಳೇ, ಯಾರು ಧರ್ಮಕ್ಕೆ ಕೊಡ್ತಾ ಅಂತ ಭಾವಿಸ್ತಾ ಇದ್ದೀರಿ, ಮತ್ತೊಬ್ಬರು ಕೂಡ ಎಂಜಲೆ ಕೈ ಚಾಚುವವರು ನೀವು. ಅಬ್ಬ, ಕಷ್ಟವಂತ ಸಂದರ್ಭ ಕೈಲಾಸ ಸೇರಿ ಶಂಭೋ ಶಂಕರನಿಂದ ಭಜನೆ ಮಾಡುವವರು. ಸುಖ ಬಂದಾಗ ಯಾರು ಯಾರಂತ ಗೊತ್ತಾಗುದಿಲ್ಲ. ಪರಶಿವನನ್ನೇ ನಿಂದಿಸುವುದಕ್ಕೆ ಮುಂದಾಗಿ ಹೋದಿರ. ಸರಿಯಾಗಿ ಮಾತನ್ನು ಕೇಳಿ, ಒಂದು ವೇಳೆ ನನ್ನನ್ನು ಕಂಡು ಪರಿಹಾಸ ಮಾಡ್ತಾ ಆ ಕಣ್ಣುಗಳನ್ನೇ ಕೊಟ್ಟು ತೆಗೆಯಲಿ, ನಿಮ್ಮ ಕರಗಳನ್ನೇ ಕತ್ತರಿಸಲಿ, ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳಿ.
ಅಗತ್ಯವೇ ಇಲ್ಲ ಇಲ್ಲಿ.
ನಿನಗೊಂದು ಅಹಂಕಾರ ಉಂಟು, ನಿನ್ನ ಮಗಳೆಂಬ ಭಾವನೆ.
ಸಾಕು ಸಾಕು ಸಾಕು.
ಯಾಕೆ ಸುಡು ಸುಡು?
ಅರ್ಧ ಶರೀರಂ ಜನರು.
ದಕ್ಷ, ನಿನಗಿಂತ ಅಹಂಕಾರ, ಇವ ಮಗಳು ನನ್ನದು. ಛ! ನಿನ್ನ ಮಗಳೆಂಬ ಹೆಸರು ನನಗೆ ಸಾಕು ಸಾಕು ಸಾಕು. ದಾಕ್ಷಾಯಿಣಿ ಎಂಬ ಹೆಸರು ಅಳಿಬೇಕಿತ್ತಾದ್ರೆ ಈ ದೇಹವೇ ನಾಶ ಆಗಬೇಕು. ಕಾಣುತ್ತಾ ಉಂಟು ಅಗ್ನಿಗೆ, ಅಗ್ನಿಗೆ ಹಾರುತ್ತೇನೆ ನೋಡು.
ಅಗ್ನಿ ಮುಟ್ಟಿದ್ರೆ ಜತನ.
ಯಾಕೆ ಮುಟ್ಟದಿದ್ದರೆ ಏನು?
ಎನ್ನುತ್ತ ಯೋಗಾಗ್ನಿಯಲಿ, ಎನ್ನುತ್ತ ಯೋಗಾಗ್ನಿಯಲಿ ಪಾವಕನನು ನಿಜಾಂಗದಿ ಧರಿಸಿ ದೇಹ ಅನಲಗಾಹುತಿ ಕೊಟ್ಟಳು ಐದಿದಳು ಶಿವ ಪದವ.
ಏ? ನಿನ್ನ ಅಗ್ನಿ ಮುಟ್ಟದಿದ್ದರೇನು? ಸರ್ವಭಕ್ಷಕ ಎಂಜಲು ತಿನ್ನುವ ಆತ, ಅವನಿಗೆ ನನ್ನ ಮುಟ್ಟುವ ಯೋಗ್ಯತೆ ಉಂಟೆ? ನಾನೇನು ಸಾಮಾನ್ಯದವಳಿ? ಪರಶಿವನ ಅರ್ಧ ಸತಿ ನಾನು. ನನ್ನ ದೇಹದಿಂದಲೇ ಪವಿತ್ರವಾದ ಯೋಗಾಗ್ನಿಯನ್ನು ಹೊರಬರಿಸಿ ಇಂದು ಸತ್ತು ಮತ್ತೆ ಹುಟ್ಟಿ ಶಿವನಿಗೆ ಸತಿಯಾಗಿ ಬಾಳುತ್ತೇನೆ. ದಕ್ಷ, ನೋಡು ನೋಡು, ದೇವತೆಗಳೇ ನೋಡಿ ನೋಡಿ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಆ ಆ
ಓಂ ನಮಃ ಶಿವಾಯ.
ಆ ಆ ಆ.
ಓಂ ನಮಃ ಶಿವಾಯ.